ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯ. ಇದು ಗುರುವಿನ ಬಲದ ವಿಶೇಷವಾದಂತಹ ಕಾರ್ಯಕ್ರಮ. ಇದರಲ್ಲಿ ಮಿಥುನ ರಾಶಿಯ ರಾಶಿಫಲವನ್ನು ತೆಗೆದುಕೊಂಡಾಗ ನೋಡಿ, ಮೇ 14ನೇ ತಾರೀಕು ವೃಷಭ ರಾಶಿಯಲ್ಲಿದ್ದಂತಹ ಗುರುವು ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಈಗ ಪ್ರೆಸೆಂಟ್ ಗುರುಗ್ರಹ ಇರುವಂತದ್ದು ಮಿಥುನ ರಾಶಿಗೆ. ಈ ಮಿಥುನ ರಾಶಿ ಅಧಿಪತಿಯಾದಂಥವನು ಬುಧಗ್ರಹ. ಆ ಬುಧನು ಸ್ವಕ್ಷೇತ್ರಾಧಿಪತಿಯಾದಂಥ ಬುಧನು ಅಲ್ಲಿ ಅದೇ ಜಾಗದಲ್ಲಿ ಉಚ್ಚ ಸ್ಥಾನದಲ್ಲಿದ್ದು, ಆ ಜೊತೆಯಲ್ಲಿ ಬಂದಂತಹ ಗ್ರಹ ಯಾರು ಅಂತಂದ್ರೆ ಗುರುಗ್ರಹ. ಈ ಗುರುವಿಗೂ ಮತ್ತೆ ಬುಧನಿಗೂ ಸಂಬಂಧಗಳೇನು ಅಂತಂದ್ರೆ ತಂದೆ ಮತ್ತೆ ಮಗ. ಗುರುವಿನ ಮಗ ಬುಧಗ್ರಹ. ಈ ಮಗನ ಮನೆಗೆ ಬಂದಂತಹ ಗುರುವನ್ನ ಅತ್ಯಂತ ಆದರದಿಂದ ಸ್ವಾಗತವನ್ನ ಮಾಡಿದಂತಹ ಬುಧನು ಉತ್ತಮವಾದಂತಹ ಯೋಗ ಫಲದಲ್ಲಿ ಕೂಡ್ತಾರೆ. ಈ ಮಿಥುನ ರಾಶಿವರೆಗೆ ಗುರುವಿನ ಬಲ ಯಾವ ರೀತಿಯಲ್ಲಿ ಇರುತ್ತೆ ಅಂತ ಅಂದ್ರೆ, ತಂದೆಯಿಂದ ಉತ್ತಮವಾದಂತಹ ಉಡುಗೊರೆ, ತಂದೆಯಿಂದ ಅವರು ಸಂಪಾದನೆ ಮಾಡಿದಂತಹ ಪ್ರತಿಯೊಂದು ಒಂದು ವಸ್ತುವಾಗಲಿ, ಒಂದು ಪದಾರ್ಥವಾಗಲಿ, ಒಂದು ನಿವೇಶನವಾಗಲಿ ನಿಮಗೆ ಅವರಿಂದ ಉಡುಗೊರೆ, ಮತ್ತೆ ತಂದೆಯಿಂದ ಬಾಂಧವ್ಯತೆ, ತಂದೆಯಿಂದ ಪ್ರೀತಿ ವಾತ್ಸಲ್ಯ, ತಂದೆಯಿಂದ ಹೇಳ್ಕೊಡುವಂತಹ ಅವರ ಅನುಭವದ ಮಾತುಗಳು ಅಥವಾ ಅವರು ಕೊಡುವಂತಹ ಯಾವುದಾದ್ರೂ ಒಂದು ಉತ್ತಮವಾದಂತಹ ಆಲೋಚನೆಗಳು, ಇವೆಲ್ಲವೂ ಸಹ ನಿಮಗೆ ದೊಡ್ಡ ಮಟ್ಟದ ಅನುಗ್ರಹಕ್ಕೆ ಮತ್ತೆ ದೊಡ್ಡ ಮಟ್ಟದ ಲಾಭಕ್ಕೆ ತಿರುಗುತ್ತೆ. ಈ ಗುರುವಿನ ಬಲದಿಂದ ಮಿಥುನ ರಾಶಿಯವರಿಗೆ ನೋಡಿ ಹೇಳುವಂಥದ್ದು ಉತ್ತಮವಾದಂತಹ ಯೋಚನಾ ಶಕ್ತಿ, ಕೈ ಹಾಕಿದ ಕೆಲಸದಲ್ಲಿ ಪ್ರಗತಿಯ ಉನ್ನತವಾದಂತಹ ಯೋಗ ಫಲ, ಜೊತೆಯಲ್ಲಿ ನಿಮಗೆ ಎಷ್ಟೋ ದಿನಗಳಿಂದ ಆಗಬೇಕಾದಂತಹ ಕೆಲಸಗಳು, ಸ್ಥಗಿತವಾದಂತಹ ಕೆಲಸ ಕೈಂಕರ್ಯಗಳು ಈಗ ಪ್ರಗತಿಗೆ ಬರುವಂತಹ ಯೋಗ ಬಲ. ಜೊತೆಯಲ್ಲಿ ನಾನು ಹಾಗೆ ಹೇಳಿದ ಹಾಗೆ ಬುಧ ಮತ್ತು ಗುರು ಬಂದಾಗ ನಿಮಗೆ ಉತ್ತಮವಾದಂತಹ ಪಿತ್ರಾರ್ಜಿತ ಸ್ವತ್ತುಗಳು ಸಿಗುವಂತಹ ಸಂದರ್ಭಗಳು ಜಾಸ್ತಿ. ಕೋರ್ಟು ಕಚೇರಿಗಳಲ್ಲಿ ಜಯದ ವಾತಾವರಣಗಳು, ಹೊಸ ಹೊಸ ಕೆಲಸಗಳ ನಿರೀಕ್ಷೆ, ಹೊಸ ಹೊಸ ಕೆಲಸಗಳ ಆಗಮನ, ಇವೆಲ್ಲವೂ ಸಹ ನಿಮಗೆ ಈ ಗುರುವಿನ ಬಲದಿಂದ ಬರುತ್ತೆ. ಇದು ಬಹಳ ದೀರ್ಘಕಾಲದ ಅವಧಿಯವರೆಗೂ ಸಹ ಇರುತ್ತೆ. ಒಂದು ಬಾರಿ ಕೊಟ್ಟಂತಹ ಗುರುವಿನ ಯೋಗ ಫಲ ವರ್ಷ ಪೂರ್ತಿ ನಿಮ್ಮನ್ನ ಕಾಪಾಡುತ್ತೆ. ಯಾಕೆ ಅಂತ ಅಂದ್ರೆ ಮಿಥುನ ರಾಶಿ ಯಾವಾಗಲೂ ಸಹ ಸೌಮ್ಯವಾಗಿರುವಂತ ವ್ಯಕ್ತಿಗಳಾಗಿರ್ತಾರೆ. ಇನ್ನೊಬ್ಬರ ಜೊತೆ ಯಾವುದೇ ಘರ್ಷಣೆಗಳನ್ನ, ಇನ್ನೊಬ್ಬರ ಜೊತೆ ಯಾವುದೇ ಗಲಾಟೆಗಳನ್ನ, ಮನಸ್ತಾಪಗಳನ್ನ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಯಾಕೆಂದ್ರೆ ಕೆಲಸವಾಯ್ತು, ಇವ್ರ ವ್ಯವಹಾರಗಳಾಯ್ತು, ಬಹಳ ಸೌಮ್ಯತೆಯಿಂದ ಇರುವಂತಹ ಜನಗಳು ಈ ಮಿಥುನ ರಾಶಿಯ ಜನಗಳು. ಇವರಿಗೆ ಗಲಾಟೆಗಳು ಅಂತ ಅಂದ್ರೂ ಆಗಲ್ಲ, ದೊಡ್ಡ ಮಟ್ಟದ ಗಲಾಟೆಗಳಾಗ್ಲಿ, ದೊಡ್ಡ ಮಟ್ಟದ ಘರ್ಷಣೆಗಳಾಗ್ಲಿ ಇವ್ಯಾವುದೂ ಸಹ ಅವರಿಗೆ ಆಗೋದಿಲ್ಲ. ಇಂತಹ ರಾಶಿಯವರಿಗೆ ಸೌಮ್ಯವಾಗುವಂತಹ ಕೆಲಸಗಳು ಅಂತಂದ್ರೆ ಯಾವುದು ಘರ್ಷಣೆಗಳಾಗ್ಲಿ, ಮನಸ್ತಾಪಗಳಾಗ್ಲಿ, ಗಲಾಟೆ ಗೊಂದಲಗಳಾಗ್ಲಿ ಆಗಿರುವಂತಹ ಕೆಲಸ ಕೈಂಕರ್ಯಗಳಾಗುವುದಕ್ಕೆ ಗುರುವಿನ ಬಲ ತುಂಬಾ ದೊಡ್ಡ ಮಟ್ಟದ ನಿಮಗೆ ಲಾಭದಾಯಕವಾಗಿರುತ್ತೆ. ಈ ರಾಶ್ಯಾಧಿಪತಿ ಬಂದು ಬುಧನೇ ಆಗಿರ್ತಾರೆ. ಬುಧಗ್ರಹ ರಾಶ್ಯಾಧಿಪತಿ ಆಗಿದ್ದಾಗ ನೀವು ಮಾಡಬೇಕಾದ ಮಹಾವಿಷ್ಣುವಿನ ಉಪಾಸನೆ. ನಿಮಗೆ ಆಷಾಢದಲ್ಲೋ ಅಥವಾ ಶ್ರಾವಣದಲ್ಲೋ ಯಾವ್ದೊಂದು ಹುಣ್ಣಿಮೆ ದಿನದಂದು ನಿಮ್ಮ ಹೆಸರಿನಲ್ಲಿ ಒಂದು ಸತ್ಯನಾರಾಯಣ ಪೂಜೆಯನ್ನು ಅಥವಾ ಅದಲ್ಲಿ ಆ ಪೂಜೆ ಆಗ್ತಿರುವಂತಹ ಸಂದರ್ಭದಲ್ಲಿ ನಿಮ್ಮ ಕುಟುಂಬದ ಸದಸ್ಯರ ಒಡಗೂಡಿ ಒಂದು ಆರಾಧನೆಯನ್ನು ಮಾಡೋದ್ರಿಂದ ನಿಮಗೆ ಮಹಾವಿಷ್ಣುವಿನ ಅನುಗ್ರಹ ಖಂಡಿತವಾಗಿ ಆಗತ್ತೆ. ಮಿಥುನ ರಾಶಿಯವರಿಗೆ ಉತ್ತಮವಾದಂತಹ ಯೋಗ ಫಲ ಇದೆ. ನಮಸ್ಕಾರ.